ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. Mrs Arnav Suryavanshi episode 17. ಅದನ್ನು ಸರಿಯಾಗಿ ಹೇಳಬಹುದು ತಾನೇ? ಈ ಬಾರಿ ಅವನ ಮೊಗದಲ್ಲೂ ನಗುವಿನ ಲವಲೇಶವೂ ಕಾಣಲಿಲ್ಲ. ನಾನು ಯಾಕೆ ಹೇಳಬೇಕು, ಅದರಲ್ಲೂ ಒಬ್ಬ ಟೆರರಿಸ್ಟ್ ಬಳಿ. ಇನ್ನೂ ಸಿಗ್ನಲ್ ಸಿಗುತ್ತದಾ ಎಂದು ಮೊಬೈಲ್ ಅತ್ತಿತ್ತ ಮಾಡುತ್ತಿದ್ಲು. ಮತ್ತೆ ನಾನು ಟೆರರಿಸ್ಟ್ ಅಲ್ವಾ? ನಾನು ನಿನ್ನನ್ನು ಇಲ್ಲಿಂದ ಎತ್ತಾಕೊಂಡು ಹೋದರೆ ಏನು ಮಾಡ್ತೀಯಾ? ಅವನಿಗೂ ಸಿಟ್ಟು ಬಂದರೂ ತೋರ್ಪಡಿಸಲಿಲ್ಲ. ಅಪ್ಪ ಜೊತೆಗಿದ್ದಾಗ ಧೈರ್ಯವಿರುತ್ತಲ್ಲ, ಅವರಿಲ್ಲ ಅಂದಾಗ ಆಗೋ ಭಯಕ್ಕಿಂತ ಕಡಿಮೆ ಗೊತ್ತಾ? ಇವಾಗ ನನ್ನಪ್ಪ ನನ್ನ ಇಷ್ಟೊತ್ತಿಗೆ ಎಲ್ಲಿದ್ದಾಳೆ ಅಂತ ಗಾಬರಿಯಾಗಿ ಹುಡುಕುವ ಯತ್ನ ಮಾಡ್ತಾ ಇರ್ತಾರೆ. ನೀನು ನನ್ನ ಅಪಹರಿಸಿದ ಕ್ಷಣದಲ್ಲಿಯೇ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ತನ್ನ ಜೊತೆಗೆ ಓದಿದವ ಎಂದು ತಿಳಿದ ಮೇಲೆ ಒಂದಷ್ಟು ವಾದಿಸುವುದು ಹೆಚ್ಚೇ ಆಗಿತ್ತು ಆರ್ನವ್ ಬಳಿ. ಹುಬ್ಬೇರಿಸಿದವ, ತಗೋ ನನ್ನ ಫೋನ್, ನಿಮ್ಮ ಅಪ್ಪನಿಗೆ ಕರೆ ಮಾಡು, ಅವ್ರಿಗೆ ನನ್ನ ನಂಬರ್ ಸಹ ಕೊಡ್ತೀನಿ, ನಿನ್ನ ಈ ಕ್ಷಣವೇ ಕಿಡ್ನ್ಯಾಪ್ ಮಾಡ್ತೀನಿ, ಆಗ ಅದು ಹೇಗೆ ತಡೀತಾರೆ ನಾನು ನೋಡ್ತೀನಿ. ಅವನೇ ಮುಂದಾಗಿ ಮೊಬೈಲ್ ಕೊಟ್ಟ. ತಂದೆಯ ಬಗ್ಗೆ ಹಗುರವಾಗಿ ಮಾತನಾಡಿದರೆ ಎಂತಹ ಮಗಳಿಗೂ ಸಿಟ್ಟೆ ಎನ್ನುವುದು ಅರಿವಿದೆ ಅವನಿಗೆ. ಆದರೂ ಅವಳಲ್ಲಿನ ಅಹಂಕಾರ ಕೊಂಚ ಇಳಿಸಬೇಕು ಎನ್ನುವುದು ಆತನ ಮನಸ್ಸಿಗೆ ರಪ್ ಅಂತ ಬಂತು. ಸುಮ್ಮನೆ ಕಿರಿಕಿರಿ ಮಾಡಬೇಡ, ನಿಂಗೆ ನಾನೇನು ಸಹಾಯ ಮಾಡು ಅಂತ ಹೇಳಿಲ್ಲ. ಹಾಗೆ ನನ್ನ ಪಪ್ಪಾಗೆ ಗೊತ್ತಿದೆ ಅವ್ರ ಮಗಳನ್ನು ಹೇಗೆ ಕಾಪಾಡಬೇಕು ಅಂತಲೂ. ತಾವು ಹೊರಡಬಹುದು. ತನ್ನ ಪಾಡಿಗೆ ತಾನು ಮೊಬೈಲ್ ನೋಡುತ್ತಾ ತನ್ನ ಸಿಟ್ಟನ್ನು ಕಕ್ಕಿಕೊಂಡ್ಳು. ನನ್ನ ಬಗ್ಗೆ ನಿಮಗೆ ಗೊತ್ತೇ ಇದೆ, ಸೊ ಇಷ್ಟ ಇದ್ದರೆ ಬನ್ನಿ, ಕಷ್ಟ ಆದರೆ ನನಗೇನು ತೊಂದರೆ ಇಲ್ಲ. ಏನೋ ಮರದಲ್ಲಿನ ಮಂಗಗಳು ಹಣ್ಣುಗಳಿಗಾಗಿ ಪರದಾಡ್ದಂತೆ ಕಾಣ್ತು ನಿಮ್ಮ ಪರದಾಟ, ಹಾಗಾಗಿ ಕೇಳಿದೆ ಅಷ್ಟೆ ಎಂದವ ಬೈಕಿನ ಬಳಿ ಹೋದ. ಎಷ್ಟು ಬೇಡ ಬೇಡವೆಂದರೂ ಅವಳ ಬಳಿ ತನ್ನ ಸಲುಗೆ ಹೃದಯದಲ್ಲಿನ ಪ್ರೀತಿ ಹೊರಬರುತ್ತದೆ ಅವನಿಗೆ. ಏನು ಮಂಗನಾ? ನೆಟ್ಟಾಗಿ ಮಾತಾಡು, ನೀನು ಮಿನಿಸ್ಟರ್ ಮಗ ಅಂತ ದೌಲತ್ ತೋರಿಸಿದ್ರೆ ನನ್ನ ಬಳಿ ನಡೆಯೋಲ್ಲ. ನನ್ನಪ್ಪನ ಬಗ್ಗೆ ನಿಂಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ, ಆದರೆ ನನಗೆ ನಿನ್ನಪ್ಪನ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಎಂದವಳು ಸಿಗ್ನಲ್ ಸಿಗದ ಮೊಬೈಲ್ ಎಸೆಯಲು ಹೋದವಳನ್ನು ತಡೆದ. ಅಯ್ಯೋ, ನಿಮ್ಮ ಕೋಪಕ್ಕೆ ಆ ಮೊಬೈಲ್ನ ಯಾಕೆ ಹೊಡೆದಾಕ್ತೀರಾ? ಒಂದು ನಿಮಿಷದ ಕೋಪಕ್ಕೆ ನಾನು ಖಂಡಿತ ಈ ಚಳಿಯಲ್ಲಿ ನಿಮ್ಮೊಡನೆ ವಾದ ಮಾಡ್ತಾ ನಿಲ್ಲೋದಿಲ್ಲ. ಬರೋ ಹಾಗಿದ್ರೆ ಬನ್ನಿ, ನಿಮ್ಮನ್ನು ಖಂಡಿತ ಹುಷಾರಾಗಿ ನಿಮ್ಮನೆಗೆ ಬಿಡ್ತೀನಿ. ಇದು ಆರ್ನವ್ ಸೂರ್ಯವಂಶಿ ಕೊಡ್ತಿರೋ ಮಾತು. ಅಕಸ್ಮಾತ್ ನಾನು ನಿಮಗೆ ತೊಂದರೆ ಕೊಟ್ಟರೆ ನೀವೇ ಕೇಸ್ ಹಾಕಿ. ತನ್ನ ನಗು ತುಟಿಯಂಚಲ್ಲೇ ತಡೆ ಹಿಡಿದು ಹೇಳಿದ್ದ. ಅಕಸ್ಮಾತ್ ಸಾಯಿಸ್ಬಿಟ್ರೆ? ನಿನ್ನದು ಮೊದಲೇ ಟೆರರಿಸ್ಟ್ ಗ್ಯಾಂಗ್ ಇದೆಯಲ್ಲ, ಅಸಹನೆಯಲ್ಲೇ ಆತನ ಮೊಗ ದಿಟ್ಟಿಸಿ ಹೇಳಿದ್ಲು. ಅಯ್ಯೋ ಎಂದು ಹಣೆ ಬಡಿದುಕೊಂಡ ಆರ್ನವ್, ಎಂತಹ ದುರಾಲೋಚನೆ! ನನ್ನದು ಅಂತಹ ಗುಂಪು ಇದ್ದಿದ್ರೆ ಇಷ್ಟೊತ್ತಿನವರೆಗೂ ನಿಮ್ಮ ಬಳಿ ಹರಿಕತೆ ಕೇಳ್ತಾ ಕೂರ್ತಿದ್ನಾ ಗಾರ್ಗಿ ಎಂದವ ತಡೆದು, ಅದಮ್ಯ ಮೇಡಮ್ ನೋಡಿ, ಪದೇ ಪದೇ ನಾನು ಬಲವಂತ ಮಾಡಲಾರೆ, ಇಚ್ಛೆ ನಿಮ್ಮದು ಎಂದವ ಬೈಕಿನ ಕೀ ಚುಚ್ಚಿದ್ದ ಆಗಲೇ. ಒಂದು ನಿಮಿಷ ನಿಲ್ಲು, ನಾನು ಬರ್ತೀನಿ ಎಂದವಳು ಹೆಚ್ಚು ಮಾತಿಗೆ ಅವಕಾಶವೀಯದೆ ತನ್ನ ಕಾರನ್ನು ಲಾಕ್ ಮಾಡಿಕೊಂಡು ಯಾವುದೇ ಅಂಜಿಕೆ ಮುಖದಲ್ಲಿ ತೋರ್ಪಡಿಸದೆ ಅವನ ಬೈಕಿನ ಮೇಲೆ ಕುಳಿತಳು.
I hate you mister Suryavanshi. ನನಗೆ ನಿಮ್ಮ ಮಾತಂದರೆ ದ್ವೇಷಿಸಬೇಕು ಎನಿಸುತ್ತದೆ. ಅದರಲ್ಲೂ ಜಗತ್ತಿನಲ್ಲಿ ನಾನು ಹೆಚ್ಚು ದ್ವೇಷಿಸುವುದು ನಿನ್ನನ್ನೇ. ಇಷ್ಟೊತ್ತು ನೀನು ಮಾತನಾಡಿದ ರೀತಿ ಒಂದಿನಿತೂ ನನಗೆ ಇಷ್ಟವಾಗಲಿಲ್ಲ, ಅವನ ಹಿಂದೆ ಕೂರುತ್ತಲೇ ಹೇಳಿದ್ಲು. ನಾನೇನು I love you ಅಂದೆನಾ? ನಾನು ಸಹ ನಿನ್ನ ಅಹಂಕಾರವನ್ನು ದ್ವೇಷಿಸ್ತೀನಿ, ನಿನ್ನ ಕೋಪವನ್ನು ದ್ವೇಷಿಸ್ತೀನಿ ಎಂದವ ಗಾಡಿ ಶುರು ಮಾಡಿದ್ದ. ಇದೇ ಕೆಲಸ ಮೊದಲೇ ಮಾಡಿದ್ದಿದ್ರೆ ಇಷ್ಟೊತ್ತಿಗಿಬ್ಬರು ಮನೆಯಲ್ಲಿರ್ತಿದ್ವಿ, ಹೋಗುತ್ತಲೇ ಗೊಣಗಿದ. ಆದರೆ ಅವನಿಂದ ಸ್ವಲ್ಪ ಅಂತರದಲ್ಲಿ ಕುಳಿತವಳಿಗೆ ಬೀಸುವ ತಂಗಾಳಿಯಲ್ಲಿ ಏನೂ ಸರಿಯಾಗಿ ಕೇಳಿಸಲಿಲ್ಲ. ವಿಪರೀತ ಹೊಟ್ಟೆ ಹಸಿವಾಗ್ತಿದೆ, ಮಧ್ಯಾಹ್ನದಿಂದ ನಾನೇನು ತಿಂದೇ ಇಲ್ಲ, ಕರುಳು ಗುರ್ರೆಂದು ಬೆಳಗ್ಗೆಯಿಂದ ತನಗೇನು ಹೊಟ್ಟೆಗೆ ನೀಡಿಲ್ಲವೆಂದು ಎಚ್ಚರಿಸದಾಗ ಹೇಳಿದ್ಲು Adamiya. ನನಗೂ ಸಹ, ಆದರೆ ಎಲ್ಲ ಹೋಟೆಲ್ ಆಲ್ಮೋಸ್ಟ್ ಕ್ಲೋಸ್ ಆಗಿವೆ, ಮನೆಗೆ ಹೋದ್ಮೇಲೇ ಊಟ ಮಾಡಬೇಕು ಎಂದವನಿಗೆ ಅಲ್ಲಿಯೇ ಒಂದು ತಳ್ಳುವ ಗಾಡಿ ಕಂಡಿತ್ತು. ಅದರಲ್ಲಿ ಬಿಸಿ ಹಾರಿ ಹೋಗಿದ್ದ ಚಿತ್ರಾನ್ನ ಕಾಣಿಸಿತು. ನೀನು ಇಲ್ಲೇ ಇರು, ಹೋಗಿ ನನಗೆ ಊಟ ಪಾರ್ಸೆಲ್ ಕಟ್ಟಿಸ್ಕೊಂಡು ಬರ್ತೀನಿ ಎಂದವ ಗಾಡಿ ಇಳಿದು ಅವಳ ಉತ್ತರಕ್ಕೂ ಕಾಯದೆ ಹೆಜ್ಜೆ ಹಾಕಿದ್ದ. ನನಗೂ ಹೊಟ್ಟೆ ಹಸಿವಾಗ್ತಾ ಇದೆ, ಆದರೆ ಇಲ್ಲಿ ನಾನು ತಿನ್ನೋಲ್ಲ, ಒಂದಿಷ್ಟೂ ಸ್ವಚ್ಛವಾಗಿಲ್ಲ, ಅಲ್ಲಿಯೇ ತಿಂದು ಎಸೆದಿದ್ದ ಪೇಪರ್ ಪ್ಲೇಟ್ಗಳನ್ನು ಕಂಡು ಹೇಳಿದ್ಲು. ನೀನು ತಿನ್ನಬೇಡ, ಆದರೆ ನಾನು ತಿನ್ನಲೇಬೇಕು, ವಿಧಿ ಇಲ್ಲ ಎಂದಾಗ ಅಚ್ಚರಿಗೊಳಗಾದ್ಲು. ಹೇ, ನೀನೊಬ್ಬ ಮಿನಿಸ್ಟರ್ ಮಗ, ನೀನು ಇಂಥ ಜಾಗದಲ್ಲಿ ತಿಂತೀಯಾ? ಅದೇ ಅಚ್ಚರಿ ಬೆರೆತ ಗೊಂದಲದಲ್ಲಿ ಕೇಳಿದ್ಲು. So what? ಪದೇ ಪದೇ ಮಿನಿಸ್ಟರ್ ಮಗ ಮಿನಿಸ್ಟರ್ ಮಗ ಎಂದು ಹೇಳುವುದು ಅವನಿಗೆ ಕಸಿವಿಸಿಯುಂಟು ಮಾಡಿತ್ತು. ನಾನು ಮಿನಿಸ್ಟರ್ ಮಗನಲ್ಲ, ಬರೀ ಅಗ್ನಿ ಸೂರ್ಯವಂಶಿಯವರ ಮಗ ಆರ್ನವ್ ಸೂರ್ಯವಂಶಿ ಅಷ್ಟೇ. ಮತ್ತೆ ಮಿನಿಸ್ಟರ್ ಮಗ ಅಂತೆಲ್ಲ ಕರಿಬೇಡ ಎಂದವ ಹೋಗಿ ಪಾರ್ಸೆಲ್ ಕಟ್ಟಿಸ್ಕೊಂಡು ಬಂದ. ನಾನು ಹೇಳಿದ್ರಲ್ಲಿ ತಪ್ಪೇನೂ ಇಲ್ಲ ಎಂದವಳು ಅಲ್ಲಿದ್ದ ನೀರಿನಲ್ಲಿ ಕೈ ತೊಳೆದು ಅವನ ಕೈನಲ್ಲಿನ ಪೊಟ್ಟಣ ಕಸಿದುಕೊಂಡು ಒಂದೇ ಸಮ ತಿನ್ನಲು ಶುರು ಮಾಡಿಬಿಟ್ಲು. ಅಯ್ಯೋ ತಾಯಿ, ಇಂತಹ ಜಾಗದಲ್ಲಿ ತಿನ್ನೋಲ್ಲ ಅಂದೆ ತಾನೆ, ಮತ್ತೆ ನನಗೆ ಅಂತ ತಂದಿರೋದ್ರಲ್ಲಿ ಯಾಕೆ ತಿಂತಿದ್ದೀಯಾ ಎಂದವ ತಿನ್ನುವವಳ ಪೊಟ್ಟಣಕ್ಕೆ ಆತನು ಕೈ ಹಾಕಿದ. ಅವಳು ಬೇಡ ಅನ್ನಲಿಲ್ಲ. ಹೊಟ್ಟೆಯ ಹಸಿವು ಅಷ್ಟಿತ್ತು. ಆತನು ಹಿಂಜರಿಯದೆ ಅವಳ ಜೊತೆಗೆ ಊಟ ಹಂಚಿಕೊಂಡ. ಹಸಿವು ಅನ್ನುವುದು ಎಷ್ಟು ಕೆಟ್ಟದ್ದು, ಅದು ಬಡವ ಬಲ್ಲಿದ ಅಂತ ನೋಡೋಲ್ಲ. ಎಷ್ಟು ಹಣವಿದ್ರೆ ಏನು, ಎಲ್ಲರೂ ತಿನ್ನೋದು ಹೊಟ್ಟೆಗೆ ಅನ್ನವೇ ತಾನೆ. ತುತ್ತು ಅನ್ನ ತಿನ್ನೋಕೆ ಏನೇನೆಲ್ಲ ಮಾಡ್ತಾರೆ ಜನ. ಅವಳು ತಿನ್ನುವ ಪರಿಕಂಡು ತನ್ನಲ್ಲೇ ಹೇಳಿಕೊಂಡ. ಆಗಲೇ ಮುದುಕಪ್ಪ ಅಂಗಡಿಯವನ ಬಳಿ ಊಟ ಕೇಳಬೇಕೇ? ಇದ್ದಿದ್ದೆಲ್ಲ ಇವನಿಗೆ ಬಳಿದು ಕೊಟ್ಟಿದ್ದನಾತ. ಇಲ್ಲ ಎಂದಾಗ ಅಂಗಡಿಯವನಿಗೂ ಸಂಕಟ, ಇಲ್ಲವೆನ್ನುವ ಪದ ಕೇಳಿದಾಗ ಜೋತು ಬಿದ್ದ ತಾತನ ಮಾಸಿದ ಮುಖ ಕಂಡು ಖೇದವಾಯಿತು ಆರ್ನವ್ಗೆ. ತಿನ್ನುವುದರಲ್ಲೇ ಮುಳುಗಿದ್ದವಳಿಗೆ ಆ ಯಾವ ಘಟನೆಗಳ ಅರಿವಿಗೆ ಬರಲಿಲ್ಲ. Adamiya, ನಮ್ಮ ಮನೆಗೆ ಹೋಗುವವರೆಗೂ ತಡೆಯುವಷ್ಟು ಹೊಟ್ಟೆಗೆ 4 ತುತ್ತು ಬಿದ್ದಿದೆ. ಆ ತಾತನೂ ಹಸಿವಿನಿಂದ ಇದ್ದಾನೆ, ಅವರಿಗೂ ಕೊಡೋಣ್ವಾ? ಆರ್ನವ್ ಹೇಳುತ್ತಿದ್ದಾಗಲೇ ಎಂಜಲು ತಿನ್ನುವುದು ಮರೆತು ತನ್ನ ಕೈನಲ್ಲಿದ್ದ ಕವರ್ ಹೋಗಿ ಆ ತಾತನಿಗೆ ಕೊಟ್ಟಿದ್ಲು.
ಕೈ ತೊಳೆದುಕೊಂಡವಳು, ನಿಂಗೂ ಒಳ್ಳೆ ಬುದ್ಧಿ ಇದೆ ಅಂತ ಗೊತ್ತಾಯಿತು ಅವಳೆಂದರೆ, ನಾನು ಹಾಗೆ ಅಂದ್ಕೊಂಡೆ, ನಿಂಗೂ ಒಳ್ಳೆ ಬುದ್ಧಿ ಇದೆ, ಆದರೆ ಅದಕ್ಕಿಂತ ಹೆಚ್ಚು ದುರಹಂಕಾರವಿದೆ ಎಂದಾಗ ಇಷ್ಟೊತ್ತು ಅಡಗಿದ್ದ ಕೋಪ ಸರ್ರನೆ ಮೂಗಿನ ತುದಿಗೇರಿತ್ತು ಅವಳಿಗೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.